ನಮಸ್ಕಾರ ದೇವ್ರ ಮಂದಿ, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ ಅನ್ಕೊಂಡಿದ್ದೆ. ನಾವು ಸೂಪರ್ ಆಗಿದ್ದೆ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ವಿಡಿಯೋ ಮಾಡಕ್ ಬಂದಿದೆ ಅಂದ್ರೆ ಫುಲ್ ಗಿಚ್ಚಿ ಗಿಲಿ ಗಿಲಿ, ಫುಲ್ ಅಲ್ಟಿಮೇಟ್, ಫುಲ್ ಗಾಣಗಾವ್ರಿ ವಿಡಿಯೋ ರೀ. ಈ ವಿಡಿಯೋ ಯಾವುದಂದ್ರ ನಡೆದಂಥ ಒಂದು ಸತ್ಯ ಘಟನೆ ರೀ. ತಾಯಿ ಮಗನ ನಡುವ ನಡೆದಂಥ ಒಂದು ಸನ್ನಿವೇಶ ರೀ. ಮತ್ತು ನಡಬರ್ಕ ಯಾರು ಬರ್ತಾರೆ, ಏನು ಸುದ್ದಿ, ತಾಯಿಯನ್ನು ಯಾವ ಕಾರಣಕ್ಕಾಗಿ ಮಗ ಸಾಯಿ ಹೊಡಿತಾನ, ಕೊಲ್ಲುತ್ತಾನ, ಪ್ರತಿಯೊಂದು ಹೇಳ್ತೀನಿ ರೀ. ನಡೆದಂಥ ಒಂದು ಸತ್ಯ ಘಟನೆ ರೀ ಇದು. ಬನ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಪೋರ್ಟ್ ಮಾಡಿಲ್ಲ, ಸಪೋರ್ಟ್ ಮಾಡೋದು ಮರಿದಿರಿ. ಬನ್ನಿ, ಈ ಸ್ಟೋರಿ ಮುಂದೆ ಹ್ಯಾಂಗದ, ಏನು ಸುದ್ದಿ, ಪ್ರತಿಯೊಂದು ಹೇಳ್ತೀನಿ ನೋಡ್ರಿ. ಬಡತನದೊಳಗ ಒಂದು ನಡೆದಂಥ ಒಂದು ಸಂಸಾರಿ ಬಡತನ ರೀ. ಭಾಳ ಅಂದ್ರೆ ಭಾಳ ಬಡತನ ರೀ, ಭಾಳ ಕೆಟ್ಟ ಬಡತನ ರೀ. ದುಡಿದ್ರೆ ಹೊಟ್ಟೆ ತುಂಬುವಂಥ ಬಡತನ ಪರಿಸ್ಥಿತಿ ಒಳಗೆ ಮಗನಿಗೆ ಸಾಕಿ ಬೆಳೆಸಿ ತಾಯಿ ದೊಡ್ಡವ ಮಾಡ್ತಾಳ್ರಿ. ದೊಡ್ಡೋಳು ಮಾಡಿ ಮಗಗ ಯಾವುದೇ ಕಷ್ಟ ಬರದ ಹಾಗೆ ಸಾಕಿರ್ತಾಳ್ರಿ ತಾಯಿ ರೀ. ತಾಯಿ ಊಟ ಮಾಡ್ಲಿಕ್ಕೂ ಮಗಗ ಹೊಟ್ಟೆ ತುಂಬ ಊಟ ಹಾಕಿರ್ತಾಳ್ರಿ. ಅಂಥ ಪರಿಸ್ಥಿತಿ ರೀ. ತಾಯಿ ಹರಿದಿರುವ ಬಟ್ಟೆಗಳನ್ನು ಉಟ್ಕೊಳ್ತಿರ್ತಾಳ್ರಿ, ಮಗನಿಗೆ ಚಲೋ ಚಲೋ ಬಟ್ಟೆ ಉಣಿಸ್ತಿರ್ತಾಳ್ರಿ. ಆ ಟೈಮ್ದಾಗ ಮುಂದೆ ಬರ್ತದ ನೋಡ್ರಿ ಕೆಟ್ಟ ಟೈಮ್ ರೀ, ಭಾಳ ಕೆಟ್ಟ ಟೈಮ್ ರೀ. ಅವಾಗ ತಾಯಿ ಮಗನಿಗೆ ಒಂದು ಸುಂದರವಾದ ಕನ್ಯೆಯನ್ನು ಮದುವೆ ಮಾಡಬೇಕು ಅಂತ ವಿಚಾರ ಹೊಳಿತದ್ರಿ. ಅವಾಗ ತಾಯಿ ಎಲ್ಲ ಕಡೆ ಹುಡುಕ್ಯಾಡ್ತಾಳ್ರಿ. ಹುಡುಕ್ಯಾಡಿ ಮಗನಿಗೆ ಎಂಥ ಬೇಕು ಅಂತ ಸೊಸಿ ಭಾಳ ಚಂದುಳ ಚಲುವಿನ ತಂದು ಮದುವೆ ಮಾಡ್ತಾಳ್ರಿ ತಾಯಿ ರೀ. ಸೊಸಿ ಭಾಳ ಚಲುವಿ, ಭಾಳ ಚಲೋ ಅದಾಳ. ನನ್ನ ಮನಿ ಬೆಳಗೋ ನಂದಾ ದೀಪ, ಬೆಳಗೋ ದೀಪ, ಚಲೋ ಅದಾಳ ಅಂತೇಳಿ ತಾಯಿ ತಿಳ್ಕೊಂಡಿರ್ತಾಳ್ರಿ. ಆಕಿ ಸೊಕ್ಕಿನ ಹೆಣ್ಣ ಅದಾಳಂತ ತಾಯಿ ಗೊತ್ತಿರಲ್ರಿ. ಅವಾಗ ಏನಾಕೈತೆ ಅಂದ್ರಿ, 2 ವರ್ಷ ಸಂಸಾರ ಮಾಡ್ತಾರೆ, ಚಲೋ ನಡೀತದ್ರಿ ಸಂಸಾರ ನಡೆಯನ. ಅವಾಗ ಇವ ಬರೇ ತಾಯಿ ಮಾತೇ ಕೇಳ್ಕೊತ ಹೋಗ್ತಾನ, ತಾಯಿ ಹೇಳಿದ ಕೆಲಸನೇ ಮಾಡ್ತಾನ ಅಂತೇಳಿ ಸೊಸಿ ಏನು ಮಾಡ್ತಾಳ್ರಿ, ಅವ್ರ ಅತ್ತಿ ಮೇಲೆ ದ್ವೇಷ ಬೆಳ್ಯಾಕ ಸ್ಟಾರ್ಟ್ ಆಗ್ತದ್ರಿ ಭಾಳ ರೀ. ತಾಯಿ ಏನು ಅತ್ತೆಯನ್ನು ಕೊಲ್ಲುವ ಅಂತ ಸಿಟ್ಟು ಬಂದಿರ್ತದ್ರಿ, ಸಿಟ್ಟನು ಇರ್ತದ್ರಿ, ದ್ವೇಷನೂ ಇರ್ತದ್ರಿ. ಆ ಟೈಮ್ದಾಗ ಗಂಡಗೆ ಏನು ಹೇಳ್ತಾಳಂದ್ರಿ, ಕಿವಿ ಮಾತ್ರಿ ಚುಚ್ತಾಳ್ರಿ ರೀ. ನಿಮ್ಮ ಅವ್ವ ಅಂದ್ರೆ ನಮ್ಮ ಅತ್ತೆಯನ್ನು ನೀವು ಕೊಲ್ಲಲಿಕ್ಕೆ, ಸಾಯಿ ಹೊಡ್ಲಿಕ್ಕೆ ನಾವು ಊಟ ಮಾಡೋದಿಲ್ಲ, ಈ ಮನಿ ಬಿಟ್ಟು ನಮ್ಮ ತವ್ರ ಮನೆಗೆ ಹೋಗಿ ಬಿಡ್ತೀನಿ ನಾ ಅಂತೇಳಿ ಹೇಳ್ತಾಳ್ರಿ ಗಂಡಗ. ಎಂಥ ಪಾಪಿಷ್ಟ್ರಿ ಹೆಂಡತಿ, ಎಂಥ ಪಾಪಿಷ್ಟ್ರಿ. ಒಳ್ಳೆ ಹೆಣ್ಣು ಸಿಕ್ಕಾಳ ನನ್ನ ಮಗನಿಗೆ, ಸಂಸಾರ ಚಲೋ ನಡ್ಸೊಂದು ಹೋತಾಳ ಅಂತೇಳಿ ತಾಯಿ ತಿಳ್ಕೊಂಡಿರ್ತಾಳ್ರಿ. ಇಂಥ ಸೊಕ್ಕಿನ ಸೊಸೆ ಅದಾಳ ಅಂತ ತಾಯಿ ಗೊತ್ತಿರ್ಲ್ರಿ, ಮಗಳ ಥರ ನೋಡ್ಕೊಂಡಿರ್ತಾಳ್ರಿ, ಭಾಳ ಮಗಳ ಥರ. ನನಗೆ ತಾಯಿ ಮಗಳಿರಲ್ರಿ, ಈಕಿನೇ ನನ್ನ ಮಗಳ ತಿಳ್ಕೊಂಡಿರ್ತಾಳ್ರಿ ತಾಯಿ ರೀ. ಅಂತಕ್ಕಿಗೆ ಕೊಲ್ಬೇಕಂತ ಸಂಚು ಹಾಕಿಬಿಡ್ತಾಳ್ರಿ. ಮಗನು ಹ್ಞೂ ಅಂದು ಕೊಲ್ಲಲು ಸಂಚು ಹಾಕಿಬಿಡ್ತಾಳ್ರಿ ಮಗ. ಅವಾಗ ಏನು ಪ್ಲ್ಯಾನ್ ಓಡಿಸಿರ್ತಾರಂದ್ರಿ ಹೇಳ್ತ ನೋಡ್ರಿ. ತಾಯಿ ಬಲಿ ಬರ್ತಾನ್ರಿ. ಯಾಕೆ ಯಾಕೆ ಮಗ ಏನಾಗ್ಯದ ಹೇಳತ್ತೇಳಿ ತಾಯಿ ಬಲಿ ಬರ್ನ ಅವ್ವ ಅವ್ವ ತಾನ ಏನಾಗ್ಯದ ಹೇಳ ಮಗನ ಅಂತ ಹೇಳಿ ಹೇಳ್ತಾಳ್ರಿ. ಅವ್ವ ಭಾಳ ನಾವು ಒಟ್ಟ ಸಿರಿಸೈಲ ಜಾತ್ರೆ ನೋಡಿಲ್ಲ, ನಡಿಯವ್ವ ಶ್ರೀಶೈಲಕ್ಕೆ ಹೋಗೋನು ಅಂತೇಳಿ ತಾಯಿಗೆ ಮಗ ಹೇಳ್ತಾನ್ರಿ. ತಾಯಿ ಒಮ್ಮೆ ಗಾಬರಿ ಆಗ್ಬಿಡ್ತಾಳ್ರಿ. ಎಂದೂ ಮಗ ಇಷ್ಟು ವರ್ಷ ಆಯ್ತು ನನಗೆ ಒಂದು ಸಲನೂ ಎಲ್ಲಿ ಕರ್ಕೊಂಡು ಹೋಗಿಲ್ಲ, ಇವತ್ತು ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡೋಣ ಅಂದಲ್ಲ ಅಂತೇಳಿ ಗಾಬರಿನ ಆಯ್ತು, ಸಂತೋಷನ ಆಯ್ತು ತಾಯಿಗಿರಿ. ಆಯ್ತು ಮಗ ಹೋಗೋನು ಅಂತೇಳಿ ತಾಯಿನೂ ಹೇಳ್ತಾಳ್ರಿ. ಹೇಳಣ ಮುಂದೆ ಏನಾಕೈತಿ ಅಂದ್ರಿ, ಹೆಂಡತಿಗೆ ಬುತ್ತಿ ರೆಡಿ ಮಾಡಂತಾನ್ರಿ. ಶ್ರೀಶೈಲ ಹೋಗುಮಂತೇಳಿ ಶ್ರೀಶೈಲ ಗಾಡಿಯ ಹತ್ತಿ ಹೋಗ್ತಾರಿ. ಹೋಗಿ ಒಂದು ಹತ್ತು ಮಾರಿ ಹೋಗಿ ಇಳಿದು ಬಿಡ್ತಾನ್ರಿ ಮಗ. ಈ ಅದಕ್ಕೆ ಇಳಿತಾನಂದ್ರಿ, ನನಗೆ ಹಸು ಆಗ್ಯದ ಅಂತೇಳಿ ನೆವದಿಂತ ಇಳಿತಾನ್ರಿ. ಇಳಿದು ತಾಯಿನ ಕರ್ಕೊಂಡು ಎಲ್ಲಿ ಹೋಗ್ತಾನಂದ್ರಿ, ಅಡವಿ ಅರಣ್ಯ ಅಂದ್ರೆ ಕಾಡು, ಕಾಡು ಪ್ರದೇಶ ರೀ. ಬಾವಿ ಮತ್ತು ಬೇವಿನ ಗಿಡ ಅಲ್ಲಿ ಹೋಗ್ತಾನ್ರಿ. ಹೋಗಿ ಸಮೀಪದಲ್ಲಿ ಕುತ್ಕೋತಾನ್ರಿ. ಕುತ್ಕೊಂಡು ತಾಯಿ ಹೇಳ್ತಾನ್ರಿ, ಎಲ್ಲ ಕುತ್ಕೋತಾನ್ರಿ. ಕುಂದ್ರನ ಮಗ ಹಸು ಆಗ್ಯದತ್ತ ಬಸ್ ತರಿಸಿ ಇಳ್ದೇವಿ, ಬಾ ಮಗ ಊಟ ಮಾಡಬಾ ಅಂತೇಳಿ ಮಗನ ಮುಂದೆ ಬುತ್ತಿ ಬಿಚ್ಚಿಡ್ತಾಳ್ರಿ. ಬುತ್ತಿ ಬಿಚ್ಚಿಡನ ಮಗಗ ಕಣ್ಣ ನೀರು ಪಿಟ್ಟು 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 ಬಳಳ ಅಂತ ಇಳ್ಯಾಕ ಸ್ಟಾರ್ಟ್ ಆತಾವ್ರಿ. ಇಳ್ಯಾಕ ಸ್ಟಾರ್ಟ್ ಆಗನ ಮಗ ಉಣಲತ್ತೇಳಿ ತಾಯಿ ರೀ ಮಗನ ಬಾಯಾಗ ಒಂದು ತುತ್ತು ಇಡ್ತಾಳ್ರಿ. ತುತ್ತು ಈ ತುತ್ತು ಉಣಿಸ್ತಾಳ್ರಿ. ತುತ್ತು ಇಡಣ ಅವಾಗ ಏನಾಕೈತಿ ಅಂದ್ರಿ, ಮಗ ರೀ ಗಳಗಳನೆ ಗಳಗಳನೆ ಭಾಳ ಅಳ್ತಾನ್ರಿ, ಭಾಳ ಅಂದ್ರೆ ಭಾಳ ಅಳ್ತಾನ್ರಿ, ದುಃಖಿಸ್ದಿಂದ ಭಾಳ ಅಂದ್ರೆ ಭಾಳ ಅಳ್ತಾನ್ರಿ ಮಗ ರೀ. ಮಗ ಅಳುದ್ ನೋಡಿ ತಾಯಿ ಕಳು ಚೂರನಲ್ರಿ. ಮಗ ಮೊದ್ಲೇ ಏನು ಸಂಚು ಹಾಕಿರ್ತಾನ್ರಿ? ತಾಯಿಯನ್ನು ಕೊಲ್ಲಲು ಸಂಚು ಹಾಕಿರ್ತಾನ್ರಿ ನಾಲ್ಕು ನನ್ನ ಮಗ. ತಾಯಿ ಬೆಳೆಸಿ 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಸಾಕಿ ಸಲುವಿ 30-30 ವರ್ಷಗಟ್ಟಲೆ ಸಾಕಿ ಬೆಳೆಸಿ ಮಗನಿಗೆ ಯಾವುದೇ ಕಷ್ಟ ಬರದ ಹಾಗೆ ಸಾಕಿರ್ತಾಳ್ರಿ. ಅಂಥ ಮಗ ಹೆಂಡತಿಯ ಒಂದು ಮಾತು ಕೇಳಿ ತಾಯಿಯನ್ನು ಕೊಲ್ಲಲು ಸಂಚು ಹಾಕ್ತಾರಲ್ರಿ. ಎಂಥ ನ್ಯಾಯ ರೀ ಇದು, ಎಂಥ ನ್ಯಾಯ ರೀ ಅವನು ಅವನ. ಅವಾಗ ಮಗ ಗೊಳಗೊಳ ಅಳದ್ ನೋಡಿ ತಾಯಿ ಕಳ್ಳು ಚೂರು ಅಂತದ್ರಿ. ಯಾಕೆ ಮಗ ಅಳ್ಳಾಕತ್ತಿಲ್ಲ, ಏನಾಗ್ಯದ ಹೇಳ ನನಗೆ, ನಿನಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅಂತೇಳಿ ತಾಯಿ ಹೇಳ್ತಾಳ್ರಿ. ತಾಯಿ ಹೇಳಣ ಮಗನಿಗೆ ಭಾಳ ನೋಕ್ತೈತ್ರಿ, ಭಾಳ ಸಂಕಟ ಪಡ್ತಾನ್ರಿ. ಹೊಟ್ಯಾಗ ಹೊಟ್ಯಾಗ ಭಾಳ ಸಂಕಟ ಪಡ್ತಾನ್ರಿ. ಅವಾಗ ಏನಾಗ್ತದಂದ್ರಿ, ಏನಾಗ್ಯದ ಹೇಳ್ತಾಳ್ರಿ ತಾಯಿ ರೀ. ಅವಾಗೆಲ್ಲ ವಿವರಣೆ ಒಟ್ಟು ಕೊಡ್ತಾನ್ರಿ. ಏನಂತ ವಿವರಣೆ ಕೊಡ್ತಾನ್ರಿ? ಅವ್ವ, ನನ್ನ ಹೆಂಡತಿ ಹಿಂಗೆ ಹೇಳವ್ವ ನನಗೆ, ಅದಕ್ಕೆ ಅದು ನೋಡಿ ಭಾಳ ಸಂಕಟ ಆಗಿದೆ ಅವ್ವ ನನಗೆ ಅಂತ ಹೇಳ್ತಾನ್ರಿ. ಏನಾಗಿದೆ ಹೇಳ ಮಗನ ಅಂತ ಹೇಳಿ ತಾಯಿ ಅಂತಾಳ, ನನ್ನ ಹೆಂಡತಿ ನೀನು ಸಾಯ್ಬೇಕು, ಸಾಯಿ ಹೊಡಿಬೇಕು, ನೀನು ಕೊಲ್ಲಬೇಕು, ಕೊಂದ್ರೆ ನನ್ನ ಹೆಂಡತಿ ಮನ್ಯಾಗ ಊಟ ಮಾಡ್ತಾಳತ್ತ, ಇಲ್ಲಿಕ್ಕೆ ನಾನು ಬಿಟ್ಟು ಹೋಗ್ತಾಳತ್ತ ಅಂತ ಹೇಳಿ ತಾಯಿ ಮುಂದೆ ಹೇಳ್ತಾನ್ರಿ. ತಾಯಿ, ಮಗ ಇಷ್ಟು ಸಣ್ಣ ವಿಷಯಕ್ಕೆ ಬೇಜಾರು ಮಾಡ್ಕೊಂಡಿ, ಇಷ್ಟು ಸಣ್ಣ ವಿಷಯಕ್ಕೆ ನೋವು ಮಾಡ್ಕೊಂಡಿ, ಇಷ್ಟು ಸಣ್ಣ ವಿಷಯಕ್ಕೆ ಅಳ್ಳಾಕತ್ತಿ ನೀನು ಅಂಥೇಳಿ ತಾಯಿ ಹೇಳ್ತಾಳ್ರಿ. ನೀನು ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿ 100 ವರ್ಷ ಚೆನ್ನಾಗಿದ್ರೆ ಸಾಕು, ಸಂತೋಷದಿಂದ ಸಾಕು, ನನ್ನ ಸಾಯಿ ಹುಡಿ ಮಗ ಅಂಥೇಳಿ ತಾಯಿ ಹೇಳ್ತಾಳ್ರಿ. ತಾಯಿ ಹೇಳೋಣ ಮಗ ಇದೇ ಬೇಕಾಗಿರ್ತಾರ್ರಿ. ತಾಯಿ ಸಾಯಿ ಹೊಡಿಬೇಕು, ಹೆಂಡತಿ ಮಾತು ಕೇಳಿ ಸಾಯಿ ಹೊಡಿಬೇಕಂತ ಮೊದಲೇ ಸ್ವಂಚ ಹಾಕಿರ್ತಾನ್ರಿ ಅವ. ಇದೇ ಮಾತು ಬೇಕಾಗಿರ್ತದ್ರಿ. ತಾಯಿಯನ್ನು ಅಲ್ಲೇ ಬಾವಿ ಸನಿ ಕೂತಿರ್ತಾಳ್ರಿ. ಬಾಜಿರುವ ಕಲ್ಲು ತೋತಾನ್ರಿ, ಎತ್ತಿ ಹಿಂಗೆ ಎತ್ತಿರ್ತಾನ್ರಿ ಕಲ್ಲ. ಕಲ್ಲು ಎತ್ತ ಟೈಮ್ದಾಗ ಈ ಕಲ್ಲು ಎತ್ತಿರ್ತಾನ್ರಿ. ಕಲ್ಲು ಎತ್ತ ಟೈಮ್ದಾಗ ಮಗನಿಗೆ ಏನಾಗ್ತೈತಿ ರೀ, ಗಡ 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 ನಡಗಲ ಸ್ಟಾರ್ಟ್ ಆತಾವ್ರಿ. ಕೈ ಕಾಲು ವ್ಯಾಬ್ರೇಷನ್, ಮೈ ಎಲ್ಲ ಗಡ ಗಡ, ಕೈ ಕಾಲೆಲ್ಲ ಗಡ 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 ನಡಗಲ ಸ್ಟಾರ್ಟ್ ಆತಾವ್ರಿ. ಅಂತ ಮಗ ರೀ ತಾಯಿ ಮ್ಯಾಗ ತಮ್ಮಂದ ಕಲ್ಲು ಒಗತ್ ಒಗಿತಾನ್ರಿ. ಒಗತ್ ಒಗದು ಅಲ್ಲಿದ್ದು ತಾಯಿ ಏನಾಗ್ಯದ ನೋಡ್ಲಾರೆ ದಿಗ್ಗುಟ್ಟಿ ಓಡಿ ಹೋಗ್ಬಿಡ್ತಾನ್ರಿ ಮಗ.
ಈಗ ನಡ್ದದ್ರಿ. ಇಂಥ ಮಕ್ಕಳು ಜಗದಾಗ ಹುಟ್ಟುತ್ತಾರ ಅನ್ನಕ್ಕೆ ಈ ವಿಡಿಯೋನೇ ಕಾರಣ ರೀ. ಎಲ್ಲರೂ ತಂದೆ ತಾಯಿಯನ್ನು ಗೌರವಿಸ್ರಿ. ಹೆಣ್ಮಕ್ಳಿಗೆ ಹೇಳೋದೇನಂದ್ರೆ, ಅತ್ತಿ ಮನೆಗೆ ಹೋಗಿರ್ತೀರಿ, ಆಕಿಗೆ ಒಂದು ತಾಯಿ ರೂಪದಲ್ಲಿ ನೋಡ್ರಿ, ಆಕಿನ ನಿಮಗೆ ಹೆಡ್ದ ತಾಯಿ, ಹಡದ ತಾಯಿ ನೋಡ್ರಿ. ಅಂದ್ರೆ ಸಂಸಾರ ಭಾಳ ಬಂಗಾರ ಆಗಿ ಹೋಗ್ತದ್ರಿ. ತಾಯಿ ಮೇಲೆ ದ್ವೇಷ ಮಾಡಕ್ಕೆ ಹೋಗ್ಬ್ಯಾಡ್ರಿ. ತಾಯಿ ಏನಂದ್ರು ಅತ್ತಿ, ಈಗ ನಿಮ್ಮ ತಾಯಿ ಹೊಡ ಹುಟ್ಟಿ ನಿಮ್ಮ ಹೆತ್ತ ತಾಯಿ ಏನಂದ್ರು ಹ್ಯಾಂಗೆ ದಗ್ಸೋತಿರಿ? ನೀವು ಅಲ್ಲಿ ಹೋಗಿಂದ ದಗ್ಸೋಬೇಕ್ರಿ. ಬೆಂಕಿ ಹಚ್ಚಿ ಮೋಜ ನೋಡ್ಬ್ಯಾಡ್ರಿ. ಇರ್ತಾರಿ. ತಂದೆ ತಾಯಿಯ ನಡುವ ಮೂರನೇವ್ರು ಬಂದ್ರ ತಿಕೋ ಇಂಥ ಬೆಂಕಿ ಹತ್ತಿ ಉರ್ದು ಹೋಗ್ತದ್ರಿ ಅಂತ ಹೇಳುತ್ತಾ, ಎಲ್ಲರನ್ನು ಹೆಣ್ಮಕ್ಳಿಗೆ ಗೌರವಿಸಿ, ತಂದೆ ತಾಯಿಯನ್ನು ಗೌರವಿಸಿ. ಎಲ್ಲ ಹೆಣ್ಮಕ್ಳು ಹಾಗೆ ಇರ್ತಾರಂತ ಹೇಳಲ್ಲ. ಎಲ್ಲರೂ ಒಂದೊಂದು ಹುಳಗಳು ಇರ್ತಾವ್ರಿ, ಕೆಟ್ಟ ಹುಳುಗಳು ಇರ್ತಾವ. ಎಲ್ಲ ಹುಳುಗಳು ಹಾಗೆ ಅಂತ ಹೇಳತ್ತಿಲ್ಲ, ಎಲ್ಲರೂ ಒಂದೊಂದು ಕೆಟ್ಟ ಹುಳುಗಳು ಇರ್ತಾವ. ಆದರೆ ಈ ವಿಡಿಯೋ ಹ್ಯಾಂಗಾಗೈತೆ ಅಂತ ಕಮೆಂಟ್ ಹೊಡ್ರಿ. ಮುಂದಿನ ಪಾರ್ಟ್ 2 ಬಂದೇ ಬರ್ತದ. ಆ ವಿಡಿಯೋ ಹ್ಯಾಂಗೈತೆ ಅಂತೇಳಿ ಕಮೆಂಟ್ ಹೊಡ್ರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಬರೋರು ಕಾಯ್ತಾ ಇರಿ, ನಗ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗಲಿ. ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅದು ಹೇಳುತ್ತಾ, ಈ ವಿಡಿಯೋ ಹ್ಯಾಂಗಾಗೈತೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.